ಆ ತುಪ್ಪ ತಿಂದ್ರಿ ಅಂದ್ರೆ ಇನ್ನ ನಾಲ್ಕು ವರ್ಷ ಬದುಕೋರು ಮೊದ್ಲ ಸಾಯ್ತೀರಿ. ಯಾಕಂದ್ರೆ ಅದು ತುಪ್ಪ ಅಲ್ಲ, ನಿಮಗೆಲ್ಲ ಪಕ್ಕಾ ಗೊತ್ತಿರ್ಲಿ. ಹೆಂಗಾಗೈತಿ ತುಪ್ಪ? ಈ ತುಪ್ಪದಾಗ ಏನ್ ಸೇರೈತಿ? ಈ ತುಪ್ಪ, ಇದು ತುಪ್ಪ ಅಲ್ಲ, ಇದು ಬಟರ್ ಆಯಿಲ್. ಅಂದ್ರ ಜರ್ಸಿ ಆಕಳ ಹಾಲು ನಲವತ್ತೈದು ಐವತ್ತು ನಿಮಿಷ ಕಾಯಿಸಿದ್ರಿ ಅಂತಂದ್ರ ಬಟರ್ ಆಯಿಲ್ ತಯಾರಾಗ್ತದ. ಅದು ಪೂರಾ ಬಟರ್ ಆಯಿಲ್ನ ಅದ್ರೊಳಗ ಐವತ್ತು ರೂಪಾಯಿ ಲೀಟರ್ ಸಿಗುವಂತ ಪಾಮ್ ಆಯಿಲ್ ಸ್ವಲ್ಪ ಮಿಕ್ಸ್ ಮಾಡ್ತಾರೆ. ಮಾಡಿ ಸ್ವಲ್ಪ ಫ್ಲೇವರು, ಸ್ವಲ್ಪ ಕಲರು ಹಾಕಿ ಈ ತುಪ್ಪ ಅಂತ ತಯಾರು ಮಾಡ್ತಾರ. ಅದನ್ನ ನಾವು ತುಪ್ಪ ಅಂತ ಉಣ್ತೀವಿ. ಮೂಗಿನ ಸನಿಯಕ್ಕೆ ಹೋದ್ರೂ ವಾಸನೆ ಬರೋದಿಲ್ಲ. ಇದನ್ನ ತಿಂದ್ರ ಕೊಲೆಸ್ಟ್ರಾಲ್ ಹೆಚ್ಚಾಗ್ತದ, ರಕ್ತದಲ್ಲಿ ಗಂಟುಗಳಾಗ್ತಾವ, ರಕ್ತ ಗಟ್ಟಿ ಆಗ್ತದ. ಅದರಿಂದ ಬ್ಲಡ್ ಪ್ರೆಷರ್ ಆಗ್ತದ, ಹಾರ್ಟ್ ಪ್ರಾಬ್ಲಮ್ ಆಗ್ತದ, ಬ್ರೈನ್ ಪ್ರಾಬ್ಲಮ್ ಆಗ್ತಾವ, ಬ್ರೈನ್ ಡಿಸಾರ್ಡರ್ ಆಗಲಿ ಅಥವಾ ಬ್ರೈನ್ನಲ್ಲಿ ಹ್ಯಾಮರೇಜ್ ಆಗಲಿ ಆಗುವಂಥ ಸಮಸ್ಯೆಗಳ ನಿರ್ಮಾಣ ಆಗ್ತಾವ. ನಿಮಗೆ ತುಪ್ಪ ಸಿಗ್ಲಿಲ್ಲ ಅಂದ್ರೆ ಉಣ್ಣಾಕ್ ಹೋಗ್ಬೇಡ್ರಿ. ಆದ್ರೆ ಮಾರ್ಕೆಟ್ನೊಳಗಿನ ತುಪ್ಪ ಅದು ಯಾರ್ದು ಯಾಕಿರೋಲ್ದಕ್ಕೆ ಮಾರ್ಕೆಟ್ನಾಗ ಐದ್ನೂರು ಆರ್ನೂರು ರೂಪಾಯಿಗೆ ಏನು ತುಪ್ಪ ಮಾರಾಟ ಮಾಡ್ತಾರಲ್ಲ, ದಯವಿಟ್ಟು ಆ ತುಪ್ಪ ಒಟ್ಟ ತರಕ ತಿನ್ ತಿನ್ನಕ್ಕೆ ಹೋಗ್ಬೇಡ್ರಿ. ಚಲೋ ಚಲೋ ಮಂದಿ ಸಹಿತ ತುಪ್ಪದಾಗ ಮೋಸ ಮಾಡ್ತಾರೆ. ತುಪ್ಪನ ಉಣ್ಣೋದಾಗಿತ್ತಂತಂದ್ರೆ ಮನ್ಯಾಗ ತಯಾರು ಮಾಡಿ. ತುಪ್ಪ ತಯಾರು ಮಾಡೋ ಪದ್ಧತಿ ಅಂದ್ರೆ ಹಾಲು ಕಾಸುದು, ಹೆಪ್ಪಾಕುದು, ಕಡಿಯುವುದು, ಬೆಣ್ಣೆ ತೆಗೆದು ಬೆಣ್ಣೆ ಮಂದಾಗ್ನಿಯಲ್ಲಿ ಕಾಯಿಸೋದು, ತುಪ್ಪ ತಯಾರಾಕತಿ. ಆ ತುಪ್ಪ ಒಬ್ಬ ಮನುಷ್ಯ ಒಂದೂರ ಇಪ್ಪತ್ತು ಗ್ರಾಮ್ ಪ್ರತಿ ದಿವಸ ಊಟ ಮಾಡ್ಬೋದು.